ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಆತ್ಮೀಯ ರೈತರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೂ ಮತ್ತು ತರಕಾರಿ ಬೆಳೆದ್ರಲ್ಲಿ ಪ್ರಸಿದ್ಧವಾದಂಥ ಒಂದು ಜಿಲ್ಲೆ. ಇತ್ತೀಚಿನ ದಿನಗಳಲ್ಲಿ ಉತ್ಕೃಷ್ಟವಾದ ಒಂದು ಹೂ ಮತ್ತು ತರಕಾರಿ ಬೆಳೆಗಳನ್ನು ಬೆಳೆಯೋದಕ್ಕೋಸ್ಕರ ರೈತರು ಪಾಲಿ ಹೌಸ್ಗಳಲ್ಲಿ ಈ ಹೂ ಮತ್ತು ತರಕಾರಿಗಳನ್ನ ಬೆಳೀತಾ ಇದ್ದಾರೆ. ಆದರೆ ಈ ಪಾಲಿ ಹೌಸ್ ಮೇಲೆ ಬೀಳುವಂಥ ಮಳೆ ನೀರನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ತಾ ಇಲ್ಲ. ನಮ್ಮ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 800 mm ಪ್ರತಿ ವರ್ಷ ಮಳೆ ಅಂತ ಅಂದ್ಕೊಂಡ್ರು ಸಹ ನಮಗೆ ಅರ್ಧ ಎಕರೆ ಪಾಲಿ ಹೌಸ್ನಲ್ಲಿ 16 ಲಕ್ಷ ಲೀಟರ್ನಷ್ಟು ನೀರನ್ನು ನಾವು ಶೇಖರಣೆ ಮಾಡ್ಬೋದು. ಅದರಲ್ಲಿ 60% ಶೇಖರಣೆ ಮಾಡಿದ್ರು ಸಹ ನಾವು 10 ಲಕ್ಷ ಲೀಟರ್ ನೀರನ್ನು ಶೇಖರಣೆ ಮಾಡ್ಬೋದು. ಈ ಶೇಖರಣೆ ಮಾಡಿದಂಥ ನೀರಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆಗೊಂಡಿರುವಂಥ ಗಿಫ್ಟ್ ತೆಲಾಪಿಯಾ ಮೀನನ್ನು ಸಾಕಿದ್ದಲ್ಲಿ ನೀರನ್ನು ನಮ್ಮ ಪಾಲಿ ಹೌಸ್ನಲ್ಲಿ ಬೆಳೆಗಳಿಗೆ ಉಪಯೋಗಿಸುವುದರ ಜೊತೆಗೆ ಮೀನು ಸಾಕಾಣಿಕೆ ಮಾಡುವುದರಿಂದ ಮತ್ತಷ್ಟು ಲಾಭವನ್ನು ನಾವು ಗಳಿಸಬಹುದು. ಈ ಗಿಫ್ಟ್ ತೆಲಾಪಿಯಾ ಈ ರೀತಿ ಇರುತ್ತೆ. ಇದು 6 ತಿಂಗಳಲ್ಲಿ ಸುಮಾರು 600ರಿಂದ 700 ಗ್ರಾಮ್ ತೂಕ ಬರುವಂತ ಒಂದು ಉತ್ಕೃಷ್ಟವಾದ ಮೀನಾಗಿದ್ದು, ತಿನ್ನಲು ಸಹ ಇದು ತುಂಬಾ ಶುಚಿಯಾಗಿರುವುದರಿಂದ ದಯವಿಟ್ಟು ಎಲ್ಲ ರೈತರು ಈ ಗಿಫ್ಟ್ ತೆಲಾಪಿಯಾ ಮೀನನ್ನು ನೀರನ್ನು ಶೇಖರಣೆ ಮಾಡಿರುವಂತ ಒಂದು ಕೃಷಿ ಹೊಂಡಗಳಲ್ಲಿ ನೀವು ಬೆಳೆದಿದ್ದೇ ಆದಲ್ಲಿ ಒಳ್ಳೆಯ ಒಂದು ಉತ್ತಮವಾದ ಮಾರುಕಟ್ಟೆ ದೊರೆಯುವುದರ ಜೊತೆಗೆ ಅಧಿಕ ಲಾಭವನ್ನು ಸಹ ಪಡೆಯಬಹುದು.